ಹಲೋ ಫ್ರೆಂಡ್ಸ್, ನಾವಿವತ್ತು ಒಂಬತ್ತನೇ ತರಗತಿಯ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಅನ್ನುವಂಥ ಪಾಠದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಅದರಲ್ಲಿ ಅಭ್ಯಾಸ ಹದಿಮೂರು ಪಾಯಿಂಟ್ ನಾಲ್ಕರ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಈಗಾಗಲೇ ಈ ಒಂದು ಪಾಠದ ಮೇಲೆ ಹಲವಾರು ವಿಡಿಯೋಗಳನ್ನ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಲಾಗಿದೆ. ಆ ವಿಡಿಯೋಗಳನ್ನು ಕೂಡ ನೀವು ವೀಕ್ಷಣೆ ಮಾಡಬಹುದು. ಹೌದಾ? ಈ ವಿಡಿಯೋಗಳು ನಿಮಗೆ ಇಷ್ಟವಾದ್ರೆ ನಮಗೆ ಪ್ರೋತ್ಸಾಹ ನೀಡಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳ ನಮ್ಮ ಯೂಟ್ಯೂಬ್ ಚಾನಲ್ನ ಎಲ್ಲ ವಿಡಿಯೋಗಳನ್ನ ವೀಕ್ಷಣೆ ಮಾಡಬಹುದು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಕ್ಲಾಸ್ನಲ್ಲಿ ಆ, ಈ ಈ ಲೆಕ್ಕವನ್ನ ಬಿಡಿಸೋಣ. ಈ ಕೆಳಗಿನ ವ್ಯಾಸವುಳ್ಳ ಗೋಳದ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯಿರಿ. ನೋಡಿ, ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ಅಂದ್ರೆ ಮೂರು ಪಾಯಿಂಟ್ ಐದು ಮೀಟರ್ ಅನ್ನುವಂತಹ ವ್ಯಾಸದ ಅಳತೆಯನ್ನ ಕೊಟ್ಟಿದ್ದಾರೆ. ವ್ಯಾಸ ಅಂದ್ರೆ ಏನು? ಡಯಾಮೀಟರ್. ವ್ಯಾಸ ಅಂದ್ರೆ ಡಯಾಮೀಟರ್ ಕೊಟ್ಟಿದ್ದಾರೆ. ವ್ಯಾಸವನ್ನು ಕೊಟ್ಟು ಏನನ್ನ ಕೇಳ್ತಾ ಇದ್ದಾರೆ? ಗೋಳದ ಮೇಲ್ಮೈ ವಿಸ್ತೀರ್ಣ. ಈಗಾಗಲೇ ನಮಗೆ ಗೋಳದ ವಿಸ್ತೀ ಗೋಳದ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವಂತ ಸೂತ್ರ ಗೊತ್ತಿದೆ, four pi r square. R ಅಂದ್ರೆ ತ್ರಿಜ್ಯ. ಹಾಗಾಗಿ ನಮಗೆ ಮೊದಲನೇದಾಗಿ ನಾವು ಏನ್ ಕಂಡು ಹಿಡ್ಕೋಬೇಕು? ತ್ರಿಜ್ಯ ಆರ್ ಅನ್ನು ಕಂಡು ಹಿಡ್ಕೊಂಡು ಆಮೇಲೆ ಗೋಳದ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿಬೇಕು. ಹಾಗಾದ್ರೆ ನೋಡಿ, ವ್ಯಾಸ ವ್ಯಾಸ ಅಂದ್ರೆ ಡಯಾಮೀಟರ್, ಡಯಾಮೀಟರ್ ಡಿ ಅಂತೇಳಿ ಹೇಳ್ತಾ ಇದ್ದೀವಿ. ಎಷ್ಟು? ಮೂರು ಪಾಯಿಂಟ್ ಐದು ಮೀಟರ್, ಮೂರು ಪಾಯಿಂಟ್ ಐದು ಮೀಟರ್ ಅಂತೇಳಿ ಹೇಳ್ತಾ ಇದ್ದೀವಿ. ಹಾಗಾದ್ರೆ ನಮಗೀಗ ಏನ್ ಕಂಡು ಹಿಡ್ಕೋಬೇಕು? ತ್ರಿಜ್ಯ. ತ್ರಿಜ್ಯ is equal to R. ತ್ರಿಜ್ಯವನ್ನ ಆರ್ ಅಕ್ಷರದಿಂದ ಗುರುತಿಸ್ತಾ ಇದೀವಿ. ಹಾಗಾದ್ರೆ ತ್ರಿಜ್ಯವನ್ನು ಹೇಗೆ ಕಂಡುಹಿಡಿಯೋದು ಅಂದ್ರೆ, ಈ ವ್ಯಾಸದ ಅರ್ಧ ಏನಾಗ್ತಾ ಇದೆ? ತ್ರಿಜ್ಯ ಇರ್ತದೆ. ತ್ರಿಜ್ಯದ ಡಬಲ್ ಏನಾಗ್ತಾ ಇದೆ? ವ್ಯಾಸ ಇರ್ತಾ ಇದೆ. ಹಾಗಾಗಿದ್ರೆ ಆ, ಎಷ್ಟಿದೆ ವ್ಯಾಸ? ಮೂರು ಪಾಯಿಂಟ್ ಐದು divided by two, divided by two ಅಂದ್ರೆ ಅರ್ಧ ಅಂದ್ರೆ ಅದನ್ನ ಎರಡರಲ್ಲೇ ಭಾಗಿಸೋದು ಅಂತೇಳಿ ಅರ್ಥ ಆಗ್ತಾ ಇದೆ. ಏನಿದೆ? ಮೀಟರ್. ಇಲ್ಲಿ ಮೀಟರ್ ಇದೆ, ಅದಕ್ಕಾಗಿ ಈ ಮೀಟರ್ ಅನ್ನ ತೆಗೆದುಕೊಂಡಿದ್ದೇನೆ. ಈಗ ನಮಗೆ ಏನ್ ಬೇಕಾಗಿದೆ? ಗೋಳದ ಮೇಲ್ಮೈ ವಿಸ್ತೀರ್ಣ.
ಗೋಳದ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವಂತ ಸೂತ್ರ ನಮ್ಗೆ ಈಗಾಗಲೇ ಗೊತ್ತಿದೆ, ಫೋರ್ ಪೈ ಆರ್ ಸ್ಕ್ವೇರ್. ಹೌದಾ? ಇದನ್ನ ಸುಲಭವಾಗಿ ಯಾವ ರೀತಿಯಾಗಿ ಬರ್ಕೋಬಹುದು ಅಂದ್ರೆ ನಾಲ್ಕು ಗುಣಿಸು ಪೈ ಗುಣಿಸು ಆರ್ ಸ್ಕ್ವೇರ್ ಅಂದ್ರೆ ಆರ್ ಸ್ಕ್ವೇರ್ ಅನ್ನ ಆರ್ ಗುಣಿಸು ಆರ್ ಅಂತೇಳಿ ಬರ್ಕೋಬಹುದು. ಈಗ ಈ ಸೂತ್ರದಲ್ಲಿ ಇವುಗಳ ಬೆಲೆಗಳನ್ನ ತುಂಬಿಬಿಡೋಣ. ನಾಲ್ಕು ಗುಣಿಸು ಪೈ ಅಂದ್ರೆ ಇಪ್ಪತ್ತೆರಡು ಏಳಾಂಶ, ಇಪ್ಪತ್ತೆರಡು ಏಳಾಂಶ ಗುಣಾಕಾರ ಆರ್ ಅಂದ್ರೆ ಮೂರು ಪಾಯಿಂಟ್ ಐದು. ನೋಡಿ, ಆರ್ ಮೂರು ಪಾಯಿಂಟ್ ಐದು divided by two divided by two ಗುಣಾಕಾರ ಮತ್ತೆ ಇನ್ನೊಂದ್ಸಲ ಮೂರು ಪಾಯಿಂಟ್ ಐದು ಡಿವೈಡೆಡ್ ಬೈ ಟು. ಈಗ ನೋಡಿ, ಇಲ್ಲಿ ನಾಲ್ಕಿದೆ, ಇಲ್ಲಿ ಎರಡಿದೆ, ಇಲ್ಲಿ ಎರಡಿದೆ. ಹಾಗಾದ್ರೆ ಏನಾಗ್ತಾ ಇದೆ? ಕ್ಯಾನ್ಸಲ್ ಆಗ್ತಾ ಇದೆ. ಎರಡು ಒಂದ್ಲೆ ಎರಡು ಎರಡ್ಲೆ, ಮತ್ತೆ ಎರಡು ಒಂದ್ಲೆ ಎರಡು ಒಂದ್ಲೆ, ಇದು ಇದು ಕ್ಯಾನ್ಸಲ್ ಆಯ್ತು. ಈಗ ನೋಡಿ ಏನು ಉಳಿತು? ಕೇವಲ ಏಳು ಮಾತ್ರ ಉಳಿ, ಇಲ್ಲಿ ಏಳು ಉಳಿದಿದೆ, ಇಲ್ಲಿ ಮೂರು ಪಾಯಿಂಟ್ ಐದು. ಈಗ ಪಾಯಿಂಟ್ ಎಲ್ಲ ಅಂತ ತಗೊಳ್ಳಿ, ತಿಳ್ಕೊಂಡಾಗ ಇದೇನಾಯ್ತು? ಮೂವತ್ತೈದು ಆಯ್ತು. ಏಳು ಒಂದಲೇ ಏಳು ಐದಲೇ ಮೂವತ್ತೈದು, ಏಳು ಒಂದ್ಲೆ ಏಳು ಐದಲೇ ಮೂವತ್ತೈದು ಆಯ್ತು. ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಇದೆ, ಒಂದು ಸ್ಥಾನ ಬಿಟ್ಟು ನೈನ್ ಕೊಡ್ತಾ ಇದ್ದೀನಿ, ಪಾಯಿಂಟ್ ಅನ್ನ ಕೊಡ್ತಾ ಇದ್ದೀನಿ. ಈಗ ಕೆಳಗಡೆ ಏನೂ ಉಳಿದಿಲ್ಲ, ಮೇಲ್ಗಡೆ ಏನು ಉಳಿದಿದೆ? ಇಪ್ಪತ್ತೆರಡು. ಹೌದಾ? ಇಪ್ಪತ್ತೆರಡು ಗುಣಾಕಾರ ಮೂರು ಪಾಯಿಂಟ್ ಐದು ಗುಣಾಕಾರ ಸೊನ್ನೆ ಪಾಯಿಂಟ್ ಐದು. ಹಾಗಾದ್ರೆ ಈಗ ನಾ ಏನ್ ಮಾಡ್ಬೇಕು? ಇಪ್ಪತ್ತೆರಡು ಗುಣಾಕಾರ ಮೂರು ಪಾಯಿಂಟ್ ಐದು ಗುಣಾಕಾರ ಸೊನ್ನೆ ಪಾಯಿಂಟ್ ಐದನ್ನ ಗುಣಿಸ್ಬೇಕಾಗಿದೆ. ಈಗ ಇದನ್ನ ಗುಣಿಸ್ಕೊಳ್ಳೋಣ. ಮೊದಲನೇದಾಗಿ ಮೂರು ಪಾಯಿಂಟ್ ಐದು ಗುಣಾಕಾರ ಸೊನ್ನೆ ಪಾಯಿಂಟ್ ಐದನ್ನ ಗುಣಿಸ್ಕೊಳ್ಳೋಣ. ಮೂರು ಪಾಯಿಂಟ್ ಐದು ಗುಣಾಕಾರ ಸೊನ್ನೆ ಪಾಯಿಂಟ್ ಐದು. ಈಗ ನೋಡಿ, ಇಲ್ಲಿ ಸಂಖ್ಯೆ ಐದು ಮಾತ್ರ ಇದೆ. ಐದು ಐದ್ಲೆ ಇಪ್ಪತ್ತೈದು, ಐದು ಐದ್ಲೆ ಇಪ್ಪತ್ತೈದು, ಐದು ಮೂರ್ಲೆ ಹದಿನೈದು, ಹದಿನೈದಕ್ಕೆ ಎರಡನ್ನು ಕೂಡಿಸಿದಾಗ ಹದಿನೇಳು ಆಯ್ತು. ಒಂದು ಸ್ಥಾನ ಬಿಟ್ಟು ಪಾಯಿಂಟು, ಇಲ್ಲಿ ಒಂದು ಸ್ಥಾನ ಬಿಟ್ಟು ಪಾಯಿಂಟು. ಹಾಗಾದ್ರೆ ಇಲ್ಲೊಂದು ಸ್ಥಾನ, ಇಲ್ಲೊಂದು ಸ್ಥಾನ, ಎರಡು ಸ್ಥಾನ ಎಷ್ಟಾಯ್ತು? ಎರಡು ಸ್ಥಾನ ಬಿಟ್ಟು ಪಾಯಿಂಟು ಬರ್ತಾ ಇದೆ. ಈಗ ಇದಕ್ಕೆ ನಾ ಏನ್ ಮಾಡ್ಬೇಕು? ಇಪ್ಪತ್ತೆರಡರಲ್ಲೇ ಗುಣಿಸ್ಕೊಳ್ಬೇಕು.
ಹದಿನೈ ಒಂದು ಪಾಯಿಂಟ್ ಏಳು ಐದು, ಒಂದು ಪಾಯಿಂಟ್ ಏಳು ಐದು ಗುಣಾಕಾರ ಇಪ್ಪತ್ತೆರಡು. ಮೊದಲನೇದಾಗಿ ಎರಡರಿಂದ ಗುಣಿಸ್ಕೊಳ್ಳೋಣ. ಎರಡು ಐದ್ಲೆ ಹತ್ತು, ಎರಡು ಏಳೆ ಹದಿನಾಲ್ಕು, ಒಂದು ಹದಿನೈದು, ಎರಡು ಒಂದ್ಲೆ ಎರಡು, ಎರಡಕ್ಕೊಂದು ಕೂಡಿಸಿದಾಗ ಮೂರು. ಹೌದಾ? ಅದೇ ರೀತಿಯಲ್ಲಿ ಮತ್ತೆ ಎರಡರಿಂದ ಗುಣಿಸ್ಬೇಕಾಗಿದೆ. ಈಗಾಗಲೇ ಎರಡರಿಂದ ಗುಣಿಸಿದಲ್ಲಿದೆ, ಇದನ್ನೇ ರಿಪೀಟ್ ಇಟ್ಕೊಂಡ್ಬಿಡೋಣ. ಸೊನ್ನೆ, ಆಮೇಲೆ ಐದು, ಇದು ಮೂರು. ಹೌದಾ? ಅಂದ್ರೆ ಎರಡು ಐದ್ಲೆ ಹತ್ತು, ಎರಡು ಏಳೆ ಹದಿನಾಲ್ಕು, ಒಂದು ಕೈಲ ಹದಿನೈದು, ಎರಡು ಒಂದ್ಲೆ ಎರಡು, ಎರಡಕ್ಕೊಂದು ಕೂಡಿಸಿದಾಗ ಮೂರು. ಈಗ ಸೊನ್ನೆ, ಐದಕ್ಕೆ ಸೊನ್ನೆ ಕೂಡಿಸಿದ್ರೆ ಐದು, ಮೂರಕ್ಕೆ ಐದು ಕೂಡಿಸಿದ್ರೆ ಎಷ್ಟಾಯ್ತು? ಎಂಟು, ಇಲ್ಲಿ ಮೂರು. ಈಗ ನೋಡಿ, ಈ ಲೆಕ್ಕದಲ್ಲಿ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಇದೆ, ಹಾಗಾಗಿ ಉತ್ತರದಲ್ಲಿ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಕೊಡಬೇಕು. ಒಂದು, ಎರಡು, ಎರಡು ಸ್ಥಾನ ಬಿಟ್ಟು ಪಾಯಿಂಟ್. ಹೌದಾ? ಎಷ್ಟು ಬಂತು? ಮೂವತ್ತೆಂಟು ಪಾಯಿಂಟ್ ಐದು ಸೊನ್ನೆ. ಅಥವಾ ಇದನ್ನ ಯಾವ ರೀತಿಯಾಗಿ ಬರಿಬೋದು ಅಂದ್ರೆ ಮೂವತ್ತೆಂಟು ಪಾಯಿಂಟ್ ಐದು. ಅಂದ್ರೆ ಪಾಯಿಂಟ್ ಬಂದು ಮುಂದ್ ಸಂಖ್ಯೆ ಬಂದು ಸೊನ್ನೆ ಬಂದ್ರೆ ಆ ಸೊನ್ನೆಯನ್ನ ಬಿಡ್ತಾ ಇದ್ದೀವಿ. ಹಾಗಾಗಿ ಇದನ್ನ ಗುಣಿಸಿದಾಗ ಎಷ್ಟು ಬಂತು? ಮೂವತ್ತೆಂಟು ಪಾಯಿಂಟ್ ಐದು. ಇಲ್ಲೇನಿದೆ? ಮೀಟರ್ ಇದೆ. ಇಲ್ಲಿ ವಿಸ್ತೀರ್ಣ, ವಿಸ್ತೀರ್ಣವನ್ನು ಯಾವ್ದ್ರಲ್ಲಿ ಬಿಡ್ತೀವಿ? ಚದರ್, ಚದರ್ ಮೀಟರ್, ಚದರ್ ಮೀಟರ್. ಹಾಗಾಗಿ ಆದ್ದರಿಂದ ಗೋಳದ ಮೇಲ್ಮೈ ವಿಸ್ತೀರ್ಣ, ಗೋಳದ ಮೇಲ್ಮೈ ವಿಸ್ತೀರ್ಣ is equal to ಮೂವತ್ತೆಂಟು ಪಾಯಿಂಟ್ ಮೂವತ್ತೆಂಟು ಪಾಯಿಂಟ್ ಐದು ಚದರ್ ಮೀಟರ್. ಎಷ್ಟು? ಆ, ಮೂವತ್ತೈದು, ಮೂವತ್ತೆಂಟು ಪಾಯಿಂಟ್ ಐದು ಚದರ್ ಮೀಟರ್. ಅಥವಾ ಇದನ್ನ ಯಾವ ರೀತಿಯಾಗಿ ಬಿಡ್ತಾರೆ ಅಂದ್ರೆ ಮೀಟರ್ ಸ್ಕ್ವೇರ್ ಅಂತ ಕೂಡ ಬಿಡ್ತಾರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.